ನೆಚ್ಚಿನ ಹಾಗೂ ನಮ್ಮ ಹೆಮ್ಮೆಯ ಶಾಸಕರಾದ ಸಮೃದ್ಧಿ ಅವರ ಹೆಸರಲ್ಲಿದೆ ಅಭಿವೃದ್ಧಿ. ಅವರ ಕೆಲಸದಲ್ಲಿ ಅವ್ರಿಗೆ ಅಭಿವೃದ್ಧಿ ಕೆಲಸವನ್ನು ನೋಡಿ ನಮ್ಮ ಮುಳಬಾಗಿಲು ಜನರು ಅವರಿಗೆ ಅಭಿವೃದ್ಧಿ ಮಂಜಣ್ಣ ಅಂತ ಬಿರುದು ಕೊಟ್ಟಿದ್ದಾರೆ. ಅವರು ಯಾವತ್ತೂ ಅವ್ರ ವಿಷನ್ನೇ ಒಂದು ಏಮೇ ಏನಿದೆ ಅಂದ್ರೆ, ಮುಳಬಾಗಲನ್ನು ಡೆವಲಪ್ ಮಾಡಬೇಕು, ಒಂದು ಅಭಿವೃದ್ಧಿ ಮಾಡಬೇಕು, ಚೆನ್ನಾಗಿ ಮಾಡಬೇಕು, ನಂಗೆ ಎಷ್ಟು ಸಮಯಾವಕಾಶ ಸಿಗುತ್ತೆ ಅಷ್ಟು ಒಳ್ಳೆ ಕೆಲಸ ಮಾಡ್ತೀನಿ ಅಂತ ಪದೇ ಪದೇ ಅವರು ಹೇಳ್ತಾ ಇರ್ತಾರೆ. ಯಾವಾಗಲೂ ನಾವು ಅವ್ರಿಗೆ ಮೀಟ್ ಮಾಡಿದ್ರೆ ಅವ್ರು ಹೇಳ್ತಾರೆ ಸ್ಮೈಲ್ ಖಾನ್ ಸಲ್ಮಾನ್ ಖಾನ್ ಅಂತ. But I am telling he is the real Salman Khan of the Mulbagal taluk. I am not ಆ ಥರ ಹೇಳೋದು. ಅವರು ಯಾವಾಗಲೂ ನಗ್ತಾ ನಗ್ತಾ ಮಾತಾಡ್ತಾರೆ. ಎಷ್ಟು ಸೀರಿಯಸ್ ಇದ್ರು ಕೂಡ ನಮ್ಮನ್ನು ಕಾಣಿದ ತಕ್ಷಣ ಏ ಇಸ್ಮಾಯಿಲ್ ಖಾನ್ ಬಾ ಅಂತಾರೆ. ಬಟ್ ಅವರು ರಿಯಲಿ ಇಸ್ಮಾಯಿಲ್ ಖಾನ್. ಈ ನಮ್ಮ ಕಾರ್ಯಕ್ರಮಕ್ಕೆ ಅವರು ಆಗಮಿಸಿದ್ದಾರೆ, ತಮ್ಮ ಸುವರ್ಣವಾದ ಅವಕಾಶವನ್ನು ನಮ್ಮನ್ನು ಕೊಟ್ಟಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಹಾಗೂ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಪರವಾಗಿ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಇವತ್ತು ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಮುಳಬಾಗಿಲು ತಾಲೂಕಿನ 70 ಆಯ್ದ ಸರ್ಕಾರಿ ಶಾಲೆಗಳ ಒಂದು ಮಕ್ಕಳಿಗೆ ಒಂದು ಜೊತೆ ಟ್ರ್ಯಾಕ್ ಸೂಟ್ ಕೊಡುವಂತ ಕಾರ್ಯಕ್ರಮಕ್ಕೆ ಇವತ್ತು ನಾವೇನು ಮಾಡ್ತಾ ಇದ್ವಿ. ಈ ಕಾರ್ಯಕ್ರಮ ಸುಮಾರು ಒಂದು 20 ದಿವಸ 25 ದಿವಸ ಮೊದಲೇ ನಡಿಬೇಕಾಗಿತ್ತು. ನಾವೆಲ್ಲ ಕೂಡ 20-25 ದಿವಸದಿಂದ ಶ್ರೀಯುತ ಮಂಜಣ್ಣವ್ರಿಗೋಸ್ಕರ, ಜನಪ್ರಿಯ ಶಾಸಕರು ಸಮೃದ್ಧಿ ಮಂಜಣ್ಣವ್ರಿಗೋಸ್ಕರ 20-25 ದಿವಸದಿಂದ ನಾವು ಕಾಯ್ತಾ ಕೂತಿದ್ವಿ. ಕೊನೆಗೆ ಇವತ್ತು ಅವರ ಒಂದು ಕರುಣೆ ನಮ್ಗೆ ಸಿಕ್ಕಿ ನಮ್ಮ ಕಾರ್ಯಕ್ರಮಕ್ಕೆ ಇವತ್ತು ಎಷ್ಟೇ ನಾವು ಬಿಸಿ ಶೆಡ್ಯೂಲ್ ಇದ್ರು ಕೂಡ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ನಮ್ಮನ್ನು ಹರಿಸಲಿಕ್ಕೆ ಇವತ್ತು ನಮ್ಮ ವೇದಿಕೆ ಮೇಲೆ ಇದ್ದಾರೆ. ಅವರಿಗೆ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಕೋರ್ತಾ ಸ್ವಾಗತ ಇದ್ದೀವಿ. ಅವರೆಲ್ಲರೂ ಕೂಡ ನಾನು ಈ ಒಂದು ಕಾರ್ಯಕ್ರಮದ ಪರವಾಗಿ ಅವರಿಗೆ ಒಂದು ಸ್ವಾಗತವನ್ನು ಹೇಳಬೇಕಾಗುತ್ತೆ. ಬಹುಮುಖ್ಯವಾಗಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಶಾಸಕರಾದಂಥ ಶ್ರೀಯುತ ಸಮೃದ್ಧಿ ಮಂಜಣ್ಣ ಅವರ ಜೊತೆ ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ನಮ್ಮ ರಘುಪತಿ ರೆಡ್ಡಿಯಣ್ಣವರು ಅವರು ಕೂಡ ಈ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅದೇ ರೀತಿಯಾಗಿ ಈ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಂತ ಶ್ರೀಯುತ ಗಂಗರಾಮಯ್ಯ ಸರ್ ಅವರು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅದೇ ರೀತಿಯಾಗಿ ಈ ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ನಮ್ಮ ವೆಂಕಟಪ್ಪ ಸರ್ ಅವರು ನಮ್ಗೆ ಯಾವಾಗಲೂ ಏನೇ ಕಾರ್ಯಕ್ರಮ ಮಾಡಿದ್ರು ಕೂಡ ಸದಾ ನಮ್ಮ ಬೆನ್ನೆ ಹಿಂದೆ ನಿಂತು ಏನೋ ಪುಷ್ ಮಾಡ್ತಾರೆ. ಸೊ ಅಂತ ವೆಂಕಟಪ್ಪ ಸರ್ ಅವರು ಕೂಡ ಈ ಒಂದು ವೇದಿಕೆ ಮೇಲೆ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಸೋಮೇಶ್ ಸರ್, BSC ಕಡೆಯಿಂದ ಸೋಮೇಶ್ ಸರ್, ನಮ್ಮ BA Narasimha sir, Jagannath sir, Raghupati sir, Obuleddy sir, ಹಾಗೆ ಹಿಂದ್ಗಡೆ ಇರುವಂತ ಎಲ್ಲ ಪ್ರತಿಯೊಬ್ಬರು ಕೂಡ ನಾವೀಗ ಸಮಯಾವಕಾಶ ಕಡಿಮೆ ಇದೆ ಅಂತ ಸಾಹೇಬರು ಹೇಳ್ತಿದ್ದಾರೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಎಲ್ಲ ಶಿಕ್ಷಕ ಬಳಗದವರು, ವೃಂದದವರು ಪ್ರತಿಯೊಬ್ಬರು ಕೂಡ ಹಿಂದೆ ಯಾರೆಲ್ಲ ಸೇರಿದ್ರಿ ಪ್ರತಿಯೊಬ್ಬರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲ ಕೂಡ ಬಂದು ಸೇರಿದ್ದೀರಿ. ನಮ್ಮ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಸಂಸ್ಥೆ ಈಗಾಗಲೇ ತಾಲೂಕಿನಲ್ಲಿ ಸರ್ಕಾರಿ ಶಾಲೆಗಳನ್ನ ಉಳಿಸಲಿಕ್ಕೆ, ಬೆಳೆಸಲಿಕ್ಕೆ ಸರ್ಕಾರ ಎಷ್ಟೇ ಆಯೋಜನೆಗಳು ಕೂಡ ಮಾಡಿದ್ರು ಕೂಡ ನಮ್ಮದೊಂದು ಕೂಡ ಸಣ್ಣದೊಂದು ಒಂದು ಕಿರಿದಾದಂಥ ಸೇವೆಯನ್ನು ನಾವು ಇಟ್ಕೊಂಡಿದ್ದೀವಿ. ಸರ್ಕಾರಿ ಶಾಲೆಗಳು ಉಳಿಬೇಕು, ಕನ್ನಡ ಶಾಲೆಗಳು ಉಳಿಬೇಕು ಅನ್ನೋ ಉದ್ದೇಶದಿಂದ ಆ ಸರ್ಕಾರಿ ಶಾಲೆಗಳ ಮೂಲಭೂತ ಸೌಕರ್ಯಗಳನ್ನು ಹೆಚ್ಚಿಸುವುದರಲ್ಲಿ, ಆ ಮಕ್ಕಳ ಕಲಿಕಾ ಸಾಮರ್ಥ್ಯವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ವಿ. ಈಗಾಗಲೇ ನಮಗೆ ಒಂದು 6 ತಿಂಗಳಿಂದ ಏನು ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇರುವಂಥ ಮಕ್ಕಳಿಗೆ ಇನ್ನು ಟ್ರ್ಯಾಕ್ ಸೂಟ್ ಆಗಿರ್ಬೋದು, ಯೂನಿಫಾರ್ಮ್ ಕೊಡಬೇಕು ಅಂತ ಹೇಳ್ಬಿಟ್ಟು ನಮಗೆ ರಿಕ್ವೆಸ್ಟ್ ಲೆಟರ್ಸ್ ಅನ್ನ ನಮ್ಗೆ ಕೊಟ್ಟಿದ್ರು. ಆ ಒಂದು ಫಸ್ಟ್ ಪ್ರಯಾರಿಟಿ ಬೇಸಿಸ್ ಮೇಲೆ ನಾವು ರಿಕ್ವೆಸ್ಟ್ ಅನ್ನು ಆಧರಿಸಿ ನಾವು ಇವತ್ತು ಒಂದು ಜೊತೆ ಟ್ರ್ಯಾಕ್ ಸೂಟ್ ಅನ್ನ ನಾವು ಏನು ವಿತರಿಸ್ತಾ ಇದೀವಿ. ಹಲವಾರು ರಿಕ್ವೆಸ್ಟ್ ಬಂದಿತ್ತು, ಡೆಸ್ಕ್ಗಳನ್ನ ಕೊಟ್ಟಿದ್ದೀವಿ, ನೆಲಿಕಲಿ ಚೇರ್ಸ್ ಅನ್ನ ಕೊಟ್ಟಿದ್ದೀವಿ, ಕಾಂಪೌಂಡ್ಸ್ ಅನ್ನ ಕಟ್ಸ್ಕೊಟ್ಟಿದ್ದೀವಿ, ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನ ನಾವು ಸರ್ಕಾರಿ ಶಾಲೆಗೋಸ್ಕರ ಕೊಡ್ತಿದ್ದೀವಿ. ಸೊ ಈ ಒಂದು ಇವತ್ತೊಂದು ಕಾರ್ಯಕ್ರಮ ನಮಗೆ ಒಂದು ಜೊತೆ ಟ್ರ್ಯಾಕ್ ಸೂಟ್ ಕೊಡುವಂತದ್ದಾಗಿತ್ತು. ಸೊ ಆ ನಿಟ್ಟಿನಲ್ಲಿ ಇವತ್ತೆಲ್ಲ ಕೂಡ 70 ಸರ್ಕಾರಿ ಶಾಲೆಗಳು, ಉರ್ದು ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಭಾಷೆ ಯಾವುದೇ ಆಗಿದ್ರು ಕೂಡ ಕನ್ನಡ ಶಾಲೆನೇ ಅನ್ನೋ ಉದ್ದೇಶದಿಂದ 70 ಶಾಲೆಗಳ ಒಂದು ಮಕ್ಕಳಿಗೆ 2500 ಒಂದು ಮಕ್ಕಳಿಗೆ ಒಂದು ಜೊತೆ ಟ್ರ್ಯಾಕ್ ಸೂಟ್ ಒಂದು ಬೃಹತ್ ಕಾರ್ಯಕ್ರಮನ ಇವತ್ತು ನಾವು ಆಯೋಜಿಸಿದ್ವಿ. ಸೊ ಈ ಕಾರ್ಯಕ್ರಮಕ್ಕೆ ಇಷ್ಟೊಂದು ಅದ್ದೂರಿಯಾಗಿ ನಡೆಯಲು ಇದು ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಲು ನಮ್ಮ ಉರ್ದು ಶಾಲಾ ಶಿಕ್ಷಕರ ಸಂಘದ ಫೈಜುಲ್ಲಾ ಸರ್ ಅವರು ಕೂಡ ನಮಗೆ ಒಳ್ಳೆ ಸಾಥ್ ಕೊಟ್ಟಿದ್ದಾರೆ. ಅವ್ರ ಜೊತೆಗೆ ನಮ್ಮ ವೆಂಕಟಪ್ಪ ಸರ್ ಅವರು, ನಮ್ಮ ಚೆನ್ನಪ್ಪ ಸರ್ ಅವರು, ಓಬಟರೆಡ್ಡಿ ಸರ್ ಅವರು ಎಲ್ಲ ಕೂಡ ನಮ್ಗೆ ಒಳ್ಳೆ ಸಾಥ್ ಕೊಟ್ಟಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಇದು ಅಷ್ಟು ಅಚ್ಚುಕಟ್ಟಾಗಿ ನಡೀತಾ ಇದೆ. ನಮ್ಮ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಇಂದ ಇನ್ನು ಮುಂದಿನ ದಿವಸಗಳಲ್ಲಿ ಇನ್ನು ಯಾವುದೆಲ್ಲ ಕಾರ್ಯಕ್ರಮಗಳು ಮಾಡಬೇಕು, ಸರ್ಕಾರಿ ಶಾಲೆಗಳಿಗೆ ಓದೋ ಮಕ್ಕಳಿಗೆ ಏನೆಲ್ಲ ಸಹಾಯ ಮಾಡಬೇಕು, ಆ ನಿಟ್ಟಿನಲ್ಲಿ ನಾವು ಸದಾ ಸೇವೆ ಮಾಡಲಿಕ್ಕೆ, ಅಳಿಲು ಸೇವೆ ಮಾಡಲಿಕ್ಕೆ ನಾವು ಸದಾ ಸಿದ್ಧರಿರ್ತೀವಿ. ನಮ್ಮನ್ನ ಅರಸಲಿಕ್ಕೆ, ನಮ್ಮನ್ನ ಬೆಂತಟ್ಟಲಿಕ್ಕೆ ಮಾನ್ಯ ಶಾಸಕರಾದಂಥ ನಮ್ಮ ಸಹೋದರ ಸಮಾನರು ಅವರೆಲ್ಲ ಕೂಡ ನಮ್ಮ ಜೊತೆ ಸೇರಿದ್ದಾರೆ. ಮತ್ತೆ ಎಲ್ಲ ಶಿಕ್ಷಕರು, ತಾಲೂಕಿನ ಶಿಕ್ಷಕರ ಸಹಕಾರ ಇಲ್ಲದೆ ಇದ್ರೆ ನಾವೆಲ್ಲ ಕೂಡ ಇಷ್ಟೆಲ್ಲ ಸೇವೆ ಮಾಡ್ಲಿಕ್ಕೆ ಆಗ್ತಾನೆ ಇಲ್ಲ. ಅವರ ಒಂದು ಬೃಹತ್ ಸಹಕಾರದಿಂದ ಒಂದು 4-5 ವರ್ಷಗಳಿಂದ ಇಷ್ಟೆಲ್ಲ ಸೇವೆ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಅವಕಾಶ ಆಗ್ತಾ ಇದೆ. ಮತ್ತೆ ಅದೇ ರೀತಿಯಾಗಿ ಅವರೆಲ್ಲ ಕೂಡ ಸಹಕಾರ ನಮ್ಗೆ ಬಹುಮುಖ್ಯ ಆಗಿದೆ. ಇವತ್ತು ನಮ್ಮ ಸೇವೆಗಳು ಜನರಿಗೆ ತಲುಪಲಿಕ್ಕೆ ನಮ್ಗೆ ಸಹಕಾರ ಮಾಡಿಕೊಟ್ಟಂತ ಮುಂದ್ಗಡೆ ಕೂತಿರುವಂತ ಎಲ್ಲ ಮೀಡಿಯಾ ಬಳಗದವರು ಅವರೆಲ್ಲ ಕೂಡ ಏನ್ ಸೇರಿದ್ದೀರಿ, ಪತ್ರಿಕಾ ಮಾಧ್ಯಮ ಆಗಿರ್ಬೋದು, ದೃಶ್ಯ ಮಾಧ್ಯಮ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ನಮ್ಗೆ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಗೆ ಸಪೋರ್ಟ್ ಅನ್ನ ಬೆನ್ ತಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಸೇರುವಂತ ಪ್ರತಿಯೊಬ್ಬರು ಮಕ್ಕಳು ಇವತ್ತೆಲ್ಲ ಯೂನಿಫಾರ್ಮ್ ಹಾಕೊಂಡು ಬಂದು ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ. ಸೊ ಹಾಗೆ ನೀವೇನು ನಾವು ಯೂನಿಫಾರ್ಮ್ ಕೊಟ್ಟಿದ್ದೀವಿ, ಒಂದು ಡ್ರೆಸ್ ಟ್ರ್ಯಾಕ್ ಸೂಟ್ ಕೊಟ್ಟಿದ್ದೀವಿ, ಯಾರು ಮಕ್ಕಳು ಪ್ರತಿ ದಿವಸ ಟೀಚರ್ಸ್ ಏನ್ ಹೇಳ್ತಾರ ಆ ಒಂದು ಡೇಟ್ಗೆ ನೀವು ಹಾಕೊಂಡು ಹೋಗ್ಬಿಟ್ಟು ನೀವು ಹೈಜಿನಿಕ್ ಆಗಿ ಸುಂದರವಾಗಿ ಶಾಲೆಗೆ ಶಿಸ್ತಿನಿಂದ ಹೋಗ್ಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದ ಒಂದು ಪ್ರಾಸ್ತಾವಿಕ ನುಡಿಗಳನ್ನ ಒಂದು ನಾಲ್ಕು ಮಾತನ್ನು ಮಾತಾಡಲಿ ಅವಕಾಶ ಕೊಟ್ಟಂತ ಮಾನ್ಯ ವೇದಿಕೆ ಮೇಲೆ ಎಲ್ಲ ಗಣ್ಯಾತಿ ಗಣ್ಯರಿಗೆ ನಾನು ವಂದಿಸುತ್ತಾ, ಎಲ್ಲ ಶಿಕ್ಷಕ ಬಳಗದವರಿಗೆಲ್ಲರಿಗೂ ಕೂಡ ನಾನು ವಂದಿಸುತ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ವೇದಿಕೆ ಮುಂಭಾಗದಲ್ಲಿ ವಿಶೇಷವಾಗಿ ಇವತ್ತು ಆಗಮಿಸಿರ್ತಕ್ಕಂಥ ನನ್ನ ಎಲ್ಲ ಮಾಧ್ಯಮ ಮಿತ್ರರು, ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾ, ಪತ್ರಿಕಾ ಮಾಧ್ಯಮದವರು, ವಿಶೇಷವಾಗಿ ಇವತ್ತು ಈ ಒಂದು ಸಭಾಂಗಣದ ಕೊನೆ ಕಾರ್ಯಕ್ರಮ ಇದು. ಈ ಸಭಾಂಗಣದಲ್ಲಿ ಇವತ್ತು ಕೊನೆ ಕಾರ್ಯಕ್ರಮ. 3 ತಿಂಗಳು ಈ ಕಾರ್ಯಕ್ರಮ, ಇದರಲ್ಲಿ ಕಾರ್ಯಕ್ರಮ ಯಾವುದು ನಡೆಯುವುದಿಲ್ಲ. ನಾಳೆಯಿಂದ ಇದು ನವೀಕರಣ ಆಗ್ತಾ ಇದೆ. ಸುಮಾರು ಒಂದು ನಾಳೆಯಿಂದ ನವೀಕರಣ ಆಗ್ತಾ ಇದೆ. ಬಹುಶಃ ಮುಳಬಾಗಲ್ ತಾಲೂಕಲ್ಲಿ ಕೂಡ ಒಂದು AC ಸಭಾಂಗಣ, ಅಂದ್ರೆ ಸಭಾಂಗಣ ಒಂದು ಮೋಸ್ಟ್ಲಿ ನಾಳೆಯಿಂದ ನಿಮಗೆ ತಯಾರಾಗುತ್ತೆ. ಇವತ್ತು ನಾನು ಏನಕ್ಕೆ ಎಲ್ಲರೂ ಬೇಗ ಬೇಗ ಮಾತಾಡಿ ಅಂದ್ರೆ, ನಾಳೆ ನಮಗೆ ಐತಿಹಾಸಿಕ ಸ್ವತಂತ್ರ ದಿನಾಚರಣೆ ಇರೋದ್ರಿಂದ ನಾವೆಲ್ಲ ತಯಾರಾಗಬೇಕು ನಾಳೆ. ಸೊ ಅದರಿಂದ ಎಲ್ಲ ಶಾಲೆಗಳಲ್ಲಿ ಕೂಡ ಈ ಧ್ವಜಾರೋಹಣ ಮಾಡೋ ಮುಖಾಂತರವಾಗಿ ನಾಳೆ ಹಬ್ಬವನ್ನು ಆಚರಣೆ ಬೇಕಾದ್ರಿಂದ ಮಕ್ಕಳನ್ನ ಬೇಗ ಬಿಡೋಣ, ನಾಳೆ ಎಲ್ಲ ಸಮಸ್ತದಲ್ಲಿ ಬರ್ಬೇಕನ್ನೋ ಕಾರಣಕ್ಕೋಸ್ಕರವಾಗಿ ನಾನು ಬೇಗ ಬೇಗ ಮಾತಾಡಿ ಅಂತ ಹೇಳಿದೆ. ವಿಶೇಷವಾಗಿ ಎಲೆಕ್ಷನ್ ಟೈಮಲ್ಲಿ ಸಾಕಷ್ಟು ಜನ ಈ ಅಣಬೆ ಹುಟ್ಟುತ್ತಲ್ಲ, ಮಶ್ರೂಮ್ ಅಣಬೆ, ಅಣಬೆ ತರ ಈ ಸಮಾಜ ಸೇವಕರು, ಈ ಟ್ರಸ್ಟ್ಗಳು ಹುಟ್ಕೊಂತವೆ. ಯಾವಾಗ ಅಂತಂದ್ರೆ 5 ವರ್ಷಕ್ಕೊಮ್ಮೆ ಹುಟ್ಟೋದಷ್ಟೇ ಮಾತ್ರ ಕಾಣಿಸ್ತವೆ, ಮುಳುಗೋದು ಕಾಣಿಸಲ್ಲ. ಮತ್ತೆ 5 ವರ್ಷ ಆದ್ಮೇಲೆ ಬರ್ತವೆ. ಈಗ ಗೋಡೆದಲ್ಲಿ ಬರಹ ನಾನು ಸಮಾಜ ಸೇವಕ ಅಂತ. ಇದು ಯಾವಾಗ ಅಂತಂದ್ರೆ ಈ ಜಾತ್ರೆಗೆ ಹೋಗೋದು, ಆರ್ಕೆಸ್ಟ್ರಾ ಹಾಕ್ಸೋದು. ಸೊ ಇನ್ನೊಂದು ಈ ಗಣೇಶ ಬಂದಷ್ಟೇ ಗಣೇಶ ಮೂರ್ತಿ ಕೊಡೋದು. ಯಾವಾಗ ಅಂತಂದ್ರೆ 5 ವರ್ಷ ಒಮ್ಮೆ ಎಲೆಕ್ಷನ್ ಬಂದಾಗ ಮಾತ್ರ ಈ ಮುಳಬಾಗಿಲು ತಾಲೂಕಲ್ಲಿ ಕೆಲವು ಟ್ರಸ್ಟ್ಗಳು, ಸಮಾಜ ಸೇವಕರು ಕಾಣಿಸ್ಕೊತಾರೆ. ಆದ್ರೆ ಒಂದು ಅಥವಾ ಒಂದು ಎರಡು ಅಥವಾ 3 ಟ್ರಸ್ಟ್ಗಳು ನಿರಂತರವಾಗಿ ಮುಳಬಾಗಿಲು ತಾಲೂಕಲ್ಲಿ ಕಾಣಿಸ್ಕೊತಾನೆ ಇರ್ತವೆ. ಅದರಲ್ಲಿ ನಾನು ಒಂದು ಟ್ರಸ್ಟ್ ಮೇಲೆ ತುಂಬಾ ಒಂದು ಗಂಭೀರವಾಗಿ ಒಂದು ಇಟ್ಟಿದ್ದೆ. ನಾನು ಎಲ್ಲಿ ನೋಡಿದ್ರು ಸ್ಕೂಲಲ್ಲಿ ಹೊಸ ಸ್ಕೂಲ್ಗೆ ಬಣ್ಣ ಹೊಡೆಯೋದು, ಹೊಸ ಸ್ಕೂಲ್ಗೆ ಚೇರ್ಸ್ ಕೊಡೋದು, ಪೀಠೋಪ ಕೊಡೋದು. ನಾನು ಒಂದ್ ದಿವಸ ಎಮೋಷನಲ್, ಮಕ್ಕಳೇ ಯಾವ ಸ್ಕೂಲ್ ಮಕ್ಕಳು ಮಾತಾಡ್ತಾರೋ ನಾಳೆಯಿಂದ ಸ್ಕೂಲು 24 ಗಂಟೆ ಓಪನ್ ಮಾಡಿಸ್ತೀನಿ. ಈಗ ಮಾತಾಡಿ ನೋಡಿ. ಓಕೆ, ಒಂದು ಸ್ಕೂಲಿನ ಒಂದು ಟ್ರಸ್ಟ್ ಬಗ್ಗೆ ನಾನು ವಿಶೇಷವಾಗಿ ಹೇಳ್ಬೇಕು. ಬೈರ್ಪುರದಲ್ಲಿ ಒಬ್ಬ ಮುದುಕ ಮುದುಕಿಗೆ ಮನೆ ಇಲ್ಲ. ಒಂದು ನಾನು ಶಾಸಕನಾದ ಮೇಲೆ ನಾನು ಎಮೋಷನಲ್ ಒಂದು ಸ್ಪೀಚ್ ಮಾತಾಡಿದೆ. ಗುಡಿಸಲು ಮುಕ್ತ ಮುಳಬಾಗಿಲು ಮಾಡಬೇಕು, ಭಗವಂತ ಧೈರ್ಯ ಕೊಟ್ರೆ, ಸಹಕಾರ ಕೊಟ್ರೆ ಇಡೀ ಮುಳಬಾಗಿಲು ತಾಲೂಕಲ್ಲಿ ಯಾವ ಗುಡಿಸಲು ಕಾಣಬಾರ್ದು, ಇವತ್ತು ಸರ್ಕಾರಿ ಶಾಲೆನ ಉಳಿಸ್ಬೇಕು, ಇದಕ್ಕೆ ಹೋರಾಟ ಮಾಡ್ತೀನಿ ಅನ್ನೋದನ್ನ ಒಂದು ಮಾತಾಡಿದೆ. ಆ ಮಾತನ್ನ ಕೇಳಿ ಒಂದು 3 ತಿಂಗಳಾದ್ಮೇಲೆ ನನಗೊಂದು ಕರೆ ಬಂತು, ಒಂದು ಮನೆ ಇನಾಗ್ರೇಷನ್ ಮಾಡಿ ಬಣ್ಣ ಕರೆದ್ರು. ಯಾರು ನೀವು ಅಂತ ಕೇಳಿದೆ. ನಾನು ಪ್ರಗತಿ ಟ್ರಸ್ಟಲ್ಲಿ ಇದ್ದೀನಿ, ಅಧ್ಯಕ್ಷನಾಗಿ ಬನ್ನಿ ಅಂತ ಕರೆದ್ರು. ಬಹುಶಃ ಯಾವ ಮನೆ ಅಂತಂದ್ರೆ ಯಾವ ಮುದುಕಿ ಮುದುಕ ಮನೆ ಇಲ್ಲ ಅಂತ ಬಂದು ಗೋಳಾಡಿದ್ರು, ಅದನ್ನ ಅರಿವು ಮಾಡಿ ಇವರು ಮನೆ ಕೊಟ್ಕೊಟ್ಟು ಆ ಮನೆ ಇನಾಗ್ರೇಷನ್ಗೆ ನಾನು ಕರ್ಕೊಂಡೋದ್ರು. ಬಹುಶಃ ನಾನು ಒಂದು ವಿಷಯನ ಹೇಳಕ್ ಇಷ್ಟಪಡ್ತೀನಿ. ಯಾವ ವ್ಯಕ್ತಿ ನನಗೆ ಕಷ್ಟ ಇದೆ ಕಷ್ಟ ಇದೆ ಹೇಳ್ಕೊಟ್ಟು ತಿರ್ಗಾಡ್ತಾನೆ, ನಿನ್ ಕಷ್ಟ ಇದೆಯಾ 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 ಅಂತ ಕೇಳಿ ಕೇಳಿ ಕೊಡೋದು ಅದು ದಾನ ಅಲ್ಲ, ಮತ್ತು ಕೇಳದೆ ಕೊಡೋದು ನಾವು ದಾನ ಅಂತ ಕರಿತೇವೆ. ಬಹುಶಃ ಈ ಒಂದು ಟ್ರಸ್ಟು ಬಹುಶಃ ಮುಳಬಾಗಿಲು ತಾಲೂಕಲ್ಲಿ ಹೆಸರಾಂತ ಅಂತಕ್ಕಂಥ ಟ್ರಸ್ಟ್. ನಾನು ಸುಮ್ಮನೆ ಯಾರನ್ನೂ ಹೊಗಳೋದಿಲ್ಲ. ಹೆಸರಾಗಿರ್ತಕ್ಕಂಥ ಏನು ಅಪೇಕ್ಷೆನೇ ಇಲ್ಲ ಇದ್ರ ಅವ್ರಿಗೆ. ಈ ಒಂದು ಸಂಘದ ಅಧ್ಯಕ್ಷನಿಗೆ ಯಾವುದೇ ಒಂದು ಅಪೇಕ್ಷೆ ಇಲ್ಲ, ಜಿಲ್ಲಾ ಪಂಚಾಯತ್ ಆಗಬೇಕು ಇಲ್ಲ MLA ಆಗಬೇಕು ಆ ಥರ ಆಸೆ ಇಲ್ಲ. ಬಟ್ ನಿರಂತರವಾಗಿ ಸೇವೆಯನ್ನು ಮಾಡ್ಕೊಂಡ್ ಬರ್ತಾ ಇದ್ದಾನೆ. ಖಂಡಿತವಾಗಿ ಅದು ವಿಶೇಷವಾಗಿ ಮಕ್ಕಳಿಗೆ, ಇನ್ನು ಸ್ಕೂಲ್ಸ್ಗೆ ವಿಶೇಷವಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾನೆ. ಸ್ಕೂಲ್ ವಿಚಾರಕ್ಕೆ ಬಂದಾಗ ನಾನು ಯಾವತ್ತೂ ಮುಂದೆ ಇರ್ತೀನಿ. ಅದು ಉರ್ದು ಸ್ಕೂಲಾ ಇಲ್ಲ ಕನ್ನಡ ಸ್ಕೂಲಾ ತೆಲುಗು ಸ್ಕೂಲಾ ತಮಿಳು ಸ್ಕೂಲ್ ಅಲ್ಲ, ಸ್ಕೂಲ್ ಸ್ಕೂಲೇ. ಇವತ್ತು ಸ್ಕೂಲ್ ಮಕ್ಕಳ ವಿಚಾರಕ್ಕೆ ಬಂದಾಗ, ನನ್ನ ಶಿಕ್ಷಕರ ವಿಚಾರಕ್ಕೆ ಬಂದಾಗ ದಯವಿಟ್ಟು ನಾನು ಯಾವತ್ತೂ ಹೇಳ್ತೀನಿ, ನಾನು ಸ್ವಲ್ಪ ಸಿಟ್ಟಾಗಿರ್ತೀನಿ. ಯಾಕೆಂದ್ರೆ ನೀವು ಒಬ್ಬ ಶಾಸಕನಿಗೆ ಇವತ್ತು ಸರಿಯಾದ ಶಿಕ್ಷಣ ಸಿಕ್ಕಿದ್ರೆ ಬಹುಶಃ ನಾನು ದೊಡ್ಡ ಅಧಿಕಾರಿ ಆಗ್ತಾ ಇದೆ. ನನಗೆ ಆಗ್ಲಿಲ್ಲ, ಸಿಕ್ಕಿಲ್ಲ ನನಗೆ, ನಾನು ತುಂಬಾ ಬಡ ಕುಟುಂಬದವರು. ಬಟ್ ಬೇರೆ ಮಕ್ಕಳಿಗೆ ಅದಾಗೋದು ಬೇಡ ಅನ್ನೋ ಕಾಣಿಸ್ಕೋಗಿ ತುಂಬಾ ಅವರು ವಿಶೇಷವಾಗಿ ಒಂದು ಉತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ಶೈಕ್ಷಣಿಕ ಕ್ಷೇತ್ರವನ್ನ ನಾನು ಹೊತ್ತುಕೊಟ್ಟು ತರ್ತಾ ಇದ್ದೀನಿ. ನಾನು ಒಂದು ಮಾತನ್ನ ಹೇಳ್ತೀನಿ, ದುಡ್ಡಿರ್ತಕ್ಕಂಥ ವ್ಯಕ್ತಿಗಳು ಒಂದು 10 ಕೋಟಿ ಹಾಕಿ ದೇವಸ್ಥಾನ ಕಟ್ತಾರೆ, ದುಡ್ಡಿರ್ತಕ್ಕಂಥ ವ್ಯಕ್ತಿಗಳು 10 ಕೋಟಿ ಹಾಕಿ ದೇವಸ್ಥಾನ ಕಟ್ತಾರೆ. ಅದು ಪರಿಣಾಮ ಏನಾಗುತ್ತೆ? ಆ ದೇವಸ್ಥಾನ ಹೋಗೋದಾಗ 20 ಜನ ಭಿಕ್ಷೆ ಕೂರ್ತಾರೆ. ಏನಾಗ್ತದೆ? ದೇವಸ್ಥಾನ ಮುಂದೆ ಭಿಕ್ಷೆ ಕೂರ್ತಾರೆ. 10 ಕೋಟಿ 20 ಕೋಟಿ ಖರ್ಚು ಮಾಡಿದ್ರು ಕೂಡ ಅದು ನಾವು ಕೂರ್ಸೋದು 20 ಜನ 30 ಜನ ಮಕ್ಕಳನ್ನ ಅಲ್ಲ, ಭಿಕ್ಷುಕರನ್ನ. ಅದೇ 20-30 ಕೋಟಿ ಹಾಕಿ ಸ್ಕೂಲ್ ಕಡೆ ಏನಾಗುತ್ತೆ? ಮಕ್ಕಳು ಬೆಳೀತಾರೆ. ಸೊ ಇದನ್ನ ದಯವಿಟ್ಟು ಮುಳಬಾಗಿಲು ಕ್ಷೇತ್ರದ ಜನ ಅರ್ಥ ಮಾಡ್ಕೊಬೇಕು. ಮುಂಬರುವ ದಿನಗಳಲ್ಲಿ ನನ್ನ ಮಕ್ಕಳನ್ನ ಸ್ಕೂಲ್ನ ಬೆಳೆಸಿದ್ರೆ ಮುಂದೊಂದು ದಿವಸ ಫಲವತ್ತಕ್ಕಂಥ ಫಲವನ್ನ ಮುಳಬಾಗಿಲು ತಾಲೂಕಲ್ಲಿ ಪಡೆಯುತ್ತೆ. ಇದಕ್ಕೆ ನಾವು ಹೊತ್ತು ಕೊಡ್ಬೇಕು. ಒಂದೊಂದು ಯಾವತ್ತು ಹೇಳ್ತಾ ಇದ್ದೀನಿ, ಸ್ಕೂಲ್ ವಿಚಾರಕ್ಕೆ ಬಂದಾಗ ರಾಜಕಾರಣ ಮಾಡಬೇಡಿ.
ಗುಂಪುಗಳು ಕಟ್ಟಬೇಡಿ. ಇದು ನಾಳೆ ದಿವಸ ಮಕ್ಕಳಿಗೆ ವಿಷಕಾರಿಯಾದ ಪರಿಣಾಮವನ್ನ ನಾವು ಬೀರ್ಬೇಕಾಗುತ್ತೆ. ನಾವೆಲ್ಲ ಭಗವಂತ ನಮಗೆ ಶಕ್ತಿ ಕೊಟ್ಟಿದ್ದಾನೆ. ಶಿಕ್ಷಕರಾಗಿ, ಬಡಪಾಯಿ ಶಿಕ್ಷಕರಾಗಿ ನಮ್ದು ಯಾವುದೇ ರೀತಿ ಲಂಚ ನಮ್ಮಲ್ಲಿ ಬರುವುದಿಲ್ಲ. ಎಲ್ಲ ಇಲಾಖೆಗಳಿಗಿಂತ ಬಡಪಾಯಿ ಇಲಾಖೆ ಅಂದ್ರೆ ನಮ್ಮ ಶಿಕ್ಷಕರ ಇಲಾಖೆ. ಆದ್ರೆ ದಯವಿಟ್ಟು ತೃಪ್ತಿ ಕೊಡ್ತಕ್ಕಂಥ ಒಂದು ಇಲಾಖೆ. ದಯವಿಟ್ಟು ತಮ್ಮಲ್ಲಿ ಯಾವುದೇ ರೀತಿ ಇರ್ತಕ್ಕಂಥ ರಾಜಕಾರಣ ಬೇಡ. ರಾಜಕಾರಣ ಮಕ್ಕಳಿಗೆ ಎಫೆಕ್ಟ್ ಆಗುತ್ತೆ ಅಂತ ಕಾರಣಕ್ಕೋಸ್ಕರವಾಗಿ ದಯವಿಟ್ಟು ಬೇಡ ಅಂತ ಹೇಳ್ತಾ, ನನ್ನ ಅವಧಿ ಇರೋ ತನಕ ಎಲ್ಲೂ ಕೂಡ ನಾನು ಎಲೆಕ್ಷನ್ ಅನ್ನೋ ಪದ ತರಲ್ಲ, ಯಾವುದೇ ಕಾರಣಕ್ಕೂ ತರಲ್ಲ. ತಂದಾದ್ಮೇಲೆ ಮಿತಿ ಮೀರೋದ್ರ ಕತೆ ಬೇರೆ ಆಗುತ್ತೆ ಅಂತ ಹೇಳ್ತಾ, ಎಲ್ಲ ಮಕ್ಕಳಿಗೂ ನನ್ನ ವಿಶೇಷವಾಗಿ ನನ್ನ ಮುಳಬಾಗಿಲು ತಾಲೂಕಿನ ಎಲ್ಲ ಮಕ್ಕಳಿಗೂ ಇವತ್ತು ನಾನು ಪ್ರೌಢಾಗಿ ಹೇಳ್ಕೊಂತೀನಿ, ನನ್ನ ಮುಳಬಾಗಿಲು ತಾಲೂಕಿನ ಹೈಯೆಸ್ಟ್ ಅಂಕ ಪಡೆದಿರ್ತಕ್ಕಂಥ ಒಂದು ಮಗು ಏನಾದರೂ ಇದ್ರೆ ನಮ್ಮ ಮುಳಬಾಗಿಲು ತಾಲೂಕಿನ ಒಂದು ಮುಸ್ಲಿಂ ಮಗು ಅಂತ ಹೇಳ್ಬೋದು. ಮತ್ತು ಸುಮಾರು 5 ಜನ ಮಕ್ಕಳಲ್ಲಿ 5 ಜನ ಮಕ್ಕಳು ಕೂಡ ನಮ್ಮಲ್ಲಿ ಹಿಂದೂ ಮುಸ್ಲಿಂ ಅನ್ನೋ ಭಾವನೆ ಇಲ್ಲದೆ ಇವತ್ತು ಟಾಪ್ ಬಂದಿದ್ದಾರೆ. ಮುಂದಿನ ದಿವಸದಲ್ಲಿ ಒಳ್ಳೆ ಮಟ್ಟಕ್ಕೆ ಹೋಗಿ ನಮ್ಮಲ್ಲಿ ಆ ಮನೋಭಾವನೆ ಬರ್ಬೋದು, ನಮ್ಮ ಮನೋಭಾವನೆ ಬರಬಾರ್ದು, ನಾವೆಲ್ಲ ಒಂದೇ ಅಂತ ಹೇಳ್ತಾ, ಸೊ ಮುಂದಿನ ದಿವಸ ಮುಳಬಾಗಿಲು ತಾಲೂಕಿನ ಅಭಿವೃದ್ಧಿಗೆ, ಮುಳಬಾಗಿಲು ತಾಲೂಕಿನ ಸಾಕ್ಷಿ ಪೂರ್ವಕ ಅಭಿವೃದ್ಧಿಗೆ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡೋಣ ಅಂತ ಹೇಳ್ತಾ, ಈ ಅವಕಾಶ ಕೊಟ್ಟಿದ್ದಕ್ಕೆ ವಿಶೇಷವಾಗಿ ನನ್ನ ಸೋದರ ಸಮಾನ ಆಗಿರ್ತಕ್ಕಂಥ ನನ್ನ ತಮ್ಮನಾದ ಮುನೇಶ್ಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಭಗವಂತ ಐಶ್ವರ್ಯ, ಅಂತಸ್ತು, ಆರೋಗ್ಯ ಕೊಟ್ಟು ಸಮಾಜ ಸೇವೆ ಮಾಡ್ತಕ್ಕಂಥ ಇದು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಮುಂದಿನ ದಿವಸ ದೊಡ್ಡ ಮಟ್ಟಕ್ಕೆ ಬಂದು ಕೂಡ ಸಂತೋಷ ಪಡ್ತು, ನಾನು ನಮ್ಮ ರಾಜ ಸಂತೋಷ ಪಡ್ತೀನಿ ಅಂತ ಹೇಳ್ತಾ, ನಿನಗೂ ಕೂಡ ನಿನ್ನ ಕುಟುಂಬಕ್ಕೆ ದೇವರು ಆಟ ಐಶ್ವರ್ಯ ಕೊಡ್ಲಿ, ಆರೋಗ್ಯ ಕೊಡ್ಲಿ, ಮುಂದಿನ ಉತ್ತಮವಾದ ಬೆಳಗ್ಗೆ ಕೊಡ್ಲಿ ಅಂತ ಹೇಳ್ತಾ, ಸೊ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದು ಸಹ ದಯವಿಟ್ಟು ನನ್ನ ಮನಸ್ಸಿನ ಮಾತನ್ನ ಒಂದು ಮಾತನ್ನ ಶಿಕ್ಷಕರಿಗೆ ನಾನು ಹೇಳಕ್ಕೆ ಇಷ್ಟ ಬಿಡ್ತೀನಿ. ನಾವು ಸದೃಢವಾಗಿದ್ರೆ ಮಾತ್ರ ಮುಳಬಾಗಿಲು ತಾಲೂಕಿನ ಸಮೃದ್ಧಿ ಕಂಡಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮಲ್ಲಿ ವಿಷ ಬೀಜ ಬಿತ್ತಿದ್ರೆ ಖಂಡಿತವಾಗ್ಲೂ ಮಕ್ಕಳಲ್ಲಿ ವಿಷ ಬೀಜ ನಾವು ಬಿತ್ತಂಗೆ ಆಗ್ತದೆ. ದಯವಿಟ್ಟು ನಮ್ಮಲ್ಲಿ ರಾಜಕಾರಣ ಬೇಡ, ನಮ್ಮಲ್ಲಿ ಎಲೆಕ್ಷನ್ ಬೇಡ. ಮುಂದಿನ ದಿವಸ ನೀವೆಲ್ಲ ನಮ್ಮ ಅಣ್ಣ ತಮ್ಮಂದ್ರಂತೆ ಬಾಳಿ ಅಂತ ಹೇಳ್ತಾ, ದಯವಿಟ್ಟು ನಿಮ್ಮೆಲ್ಲರಿಗೂ ಭಗವಂತ ಒಳ್ಳೇದು ಮಾಡ್ತಾ ಹೇಳ್ತಾ ನನ್ನ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಒಂದು ಸಹ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಾಳೆ ನಾವೆಲ್ಲ ನೇತಾಜಿ ಕ್ರೀಡಾಂಗಣದ 9:30 ಸೇರೋಣ ಅಂತ ಹೇಳ್ತಾ, ಸಹಸ್ರಾರು ಮಕ್ಕಳು ಬಹುಶಃ ಇತಿಹಾಸದಲ್ಲಿ ಬಹುಶಃ 54,000 ಮಕ್ಕಳಿಗೆ, 54,000 ಮಕ್ಕಳಿಗೆ ಖಾಸಗಿ ಶಾಲೆ ಆಗಿರ್ಬೋದು, ಅದು ಉರ್ದು ಸ್ಕೂಲ್ ಆಗಿರ್ಬೋದು, ಅಂಗನವಾಡಿ ಸ್ಕೂಲ್ ಆಗಿರ್ಬೋದು, ಗೌರ್ಮೆಂಟ್ ಸ್ಕೂಲ್ ಆಗಿರ್ಬೋದು, ನಾಳೆ 54,000 ಮಕ್ಕಳಿಗೆ ಲಡ್ಡು ಮುಖಾಂತರ ನಾವೇ ಲಡ್ಡುನ ತಯಾರು ಮಾಡಿ, ಒಂದು ಚೋಲ್ಟನ್ ತಯಾರು ಮಾಡಿ ಈಗಾಗಲೇ ಎಲ್ಲ ಮಕ್ಕಳಿಗೂ ಸ್ಕೂಲ್ಗೆ ನಾವು ಸಪ್ಲೈ ಮಾಡಿದ್ದೀವಿ. ಯಾಕೆಂದ್ರೆ ನಾವೆಲ್ಲ ಸಮಾನತರು, ನಾವೆಲ್ಲ ಸಮಾನತರು.
ಪ್ರೈವೇಟ್ ಸ್ಕೂಲ್ ಮಾತ್ರ ದೊಡ್ಡ ಸ್ವೀಟು, ಗೌರ್ಮೆಂಟ್ ಸ್ಕೂಲ್ ಮಾತ್ರ ಇನ್ನೊಂದು ಬರ್ಫಿ ಸ್ವೀಟು ಚಾಕ್ಲೇಟ್ ಅಲ್ಲ, ನಾವೆಲ್ಲ ಸಮಾನ. ಬಹುಶಃ ನನ್ನ ಬದುಕಿರೋ ತನಕ ಮುಳಬಾಗಿಲು ತಾಲೂಕಲ್ಲಿ ಇದು ನಡೆಯುತ್ತೆ ಅಂತ ಹೇಳ್ತಾ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಎಲ್ಲ ಮಕ್ಕಳಿಗೂ ಸ್ವೀಟ್ ವ್ಯವಸ್ಥೆ ಮಾಡಿ ಅತ್ಯುನ್ನತವಾದ ನಾಳೆ ಸ್ವತಂತ್ರ ದಿನಾಚರಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಮ್ಮೆಲ್ಲರಿಗೂ ವಂದಿಸ್ತಾ ನಾಳೆ ವಿಜೃಂಭಣೆಯಿಂದ ಕಾರ್ಯಕ್ರಮ ಆಚರಣೆ ಮಾಡೋಣ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಉರ್ದು ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರು ಫೈಜುಲ್ಲಾ ಇರ್ಬೋದು, ಸ್ಮೈಲಿಂಗ್ ಸ್ಟಾರ್ ಫೈಜುಲ್ಲಾ, ಅವ್ರು ಬೈದ್ರು ನಗ್ತಾ ಇರ್ತಾರೆ, ಬೇಕಾದ್ರೆ ಬೈರಿ, ಅವ್ರು ಬೈದ್ರು ನಗ್ತಾರೆ ಅವರು, ಹೌದಲ್ವಾ? ನಾನು ಅವ್ರು ಬಂದ್ರು, ಸರ್ ನಾವು ಉರ್ದು ಶಾಲೆಯಲ್ಲಿ ಎಲ್ಲ ಟೀಚರ್ಸ್ ಟೂರ್ ಹೋಗ್ಬೇಕು ಅಂದೆ, ಬೈದೆ ನಗ್ತಾರೆ ಅವರು, ಅವರು ನಗ್ತಾರೆ, ಅವ್ರು ಬೈದ್ರು ನಗ್ತಾರೆ, ಅವರು ನಗ್ತಾರೆ ಅವರು. ಸೊ ದಯವಿಟ್ಟು ಇಂಥ ಕಾರ್ಯಕ್ರಮಕ್ಕೆ ನೀವೆಲ್ಲ ಮುಂದೆ ಬನ್ನಿ, ಯಾವತ್ತು ನನ್ನ ಹೃದಯದಲ್ಲಿ ನಿಮ್ಮನ್ನು ಬಚ್ಚಿಟ್ಕೊಂತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಿಶೇಷವಾಗಿ ಪ್ರಗತಿ ಟ್ರಸ್ಟ್ನ ನಮ್ಮ ಮುನೇಶ್ವರ್ ವಂದಿಸ್ತಾ ನಾನು ಮಾತು ಮುಗಿಸ್ತೀನಿ. ಒಳ್ಳೆಯದಾಗಲಿ, ನಮಸ್ಕಾರ.